ಎಲ್ರಿಗೂ ನಮಸ್ಕಾರ. ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಅಣ್ಣವರು ಅಭಿಮಾನಿಗಳನ್ನ ದೇವರು ಅಂದ್ರು ಹಾಗೂ ನಿರ್ಮಾಪಕರನ್ನ ಅನ್ನದಾತರು ಅಂದ್ರು. ಯಾಕೆಂದ್ರೆ ಒಂದು ಸಿನಿಮಾ ನಿರ್ಮಾಣ ಆದ್ರೆ ಆ ಸಿನಿಮಾನ ಗೆಲ್ಸೋದು ಇಬ್ಬರ ಕೈಲಿ ಮಾತ್ರನೇ ಇರುತ್ತೆ. ಒಂದು ಚಿತ್ರ ನಿರ್ಮಾಣ ಮಾಡಿದಂತ ನಿರ್ಮಾಪಕರು ಮುಖ್ಯವಾಗಿ ಅವರೇ ಬೇಕಾಗಿರೋದು ಸಿನಿಮಾಗೆ. ಅದಾದ್ಮೇಲೆ ಸಿನಿಮಾನ ಗೆಲ್ಸೋದಕ್ಕೆ ಅಂತ ಅಂದ್ಬಿಟ್ಟು ಅಭಿಮಾನಿ ದೇವ್ರುಗಳು ಬೇಕು. ಯಾಕೆಂದ್ರೆ ಅಭಿಮಾನಿಗಳು ನೋಡದೇ ಇದ್ರೆ ಯಾವೊಬ್ಬ ಸ್ಟಾರ್ ಕೂಡ ಉಟ್ಕೊಳ್ಳೋದಿಲ್ಲ, ಯಾವೊಂದು ಸಿನಿಮಾ ಕೂಡ ನಡೆಯೋದಿಲ್ಲ. ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಣ್ಣವರು. ಆದ್ರೆ ಅಣ್ಣವ್ರು ಯಾವಾಗಲೂ ಕೂಡ ಸದಾ ನಿರ್ಮಾಪಕರ ಬೆನ್ನೆಲುಬಾಗಿ ನಿಲ್ತಿದ್ರು. ನಿರ್ಮಾಪಕರು ಕಷ್ಟ ಅಂತಂದ್ರೆ ಅಣ್ಣವರು ಅವರ ಕಾಲ್ ಶೀಟ್ನ ಕೊಟ್ಟು ಆ ನಿರ್ಮಾಪಕರನ್ನ ಗೆಲ್ಸುವಂತ ಪ್ರಯತ್ನ ಮಾಡ್ತಿದ್ರು. ಏಕೆ ಮಾತಾಡ್ತಿದ್ದೀನಿ ಅಂತಂದ್ರೆ, ವಿಶ್ವನಾಥ ಶೆಟ್ಟಿ ಅಂತ ಅಂದ್ಬಿಟ್ಟು ಅಣ್ಣವ್ರದ್ದು ಎರಡನೇ ಸಿನಿಮಾ ಸೋದರಿ ಅನ್ನೋ ಸಿನಿಮಾವನ್ನ ಮಾಡಿರ್ತಾರೆ. ಆ ಸಿನಿಮಾ ಅಷ್ಟು ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಸಕ್ಸಸ್ನ ತಂದ್ಕೊಡೋದಿಲ್ಲ, ಒಂದಷ್ಟು ಕೈ ಸುಟ್ಕೊಂಡಿರ್ತಾರೆ. ಅಂದ್ರೆ ಚಿತ್ರ ಚೆನ್ನಾಗಿ ಹೋದ್ರು ಕೂಡ ಅಂದ್ರೆ ಆಗಿನ ಮಟ್ಟದಲ್ಲಿ ಸ್ವಲ್ಪ ಅವ್ರಿಗೆ ಹಿಂದೆ ಉಳಿದಿರ್ತಾರೆ. ಆಗ ನಿರ್ ಅಣ್ಣವ್ರು ಏನ್ ಮಾಡ್ತಾರೆ, ಆ ಒಂದು ನಿರ್ಮಾಪಕರಿಗೆ ಅವರು ಕಾಲ್ ಶೀಟ್ನ ಕೊಡ್ತಾರೆ. ನಾವು ಇನ್ನೊಂದು ಸಿನಿಮಾ ಮಾಡೋಣ, ಆ ಸಿನಿಮಾ ಮುಖಾಂತರ ಗೆಲ್ಲೋಣ ಅಂತ ಹೇಳ್ತಾರೆ. ಆದ್ರೆ ವಿಶ್ವನಾಥ್ ಶೆಟ್ಟಿ ಅವರು ಸರಿ ಆಯ್ತು ಅಂತ ಒಪ್ಕೊಂಡು ಒಂದಷ್ಟು ವರ್ಷಗಳ ಕಾಲ ಟೈಮ್ ತಗೊಂಡು ಅಣ್ಣವ್ರದ್ದು ನಾಲ್ಕನೇ ಸಿನಿಮಾನ ಅವರೇ ನಿರ್ಮಾಣ ಮಾಡ್ತಾರೆ. ಆದ್ರೆ ಅವರು ನಾಲ್ಕನೇ ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ಪಟ್ಟಂತ ಕಷ್ಟ ಅಷ್ಟಿಷ್ಟಲ್ಲ. ಅವ್ರು ಹಣನ ಹೊಂದ್ಸೋಕೆ ತುಂಬಾ ಶ್ರಮ ಪಡ್ತಾರೆ. ಯಾಕಂದ್ರೆ ಅಣ್ಣವ್ರ ಹತ್ರ ಕೂಡ ಆಗ ಹಣ ಅಷ್ಟು ಇರೋದಿಲ್ಲ. ಯಾಕಂದ್ರೆ ಆಗ ಅಣ್ಣವ್ರು ಇನ್ನು ಕನ್ನಡ ಇಂಡಸ್ಟ್ರಿಗೆ ಒಂದು ಹೊಸ ಹೀರೋ ಆಗಿರ್ತಾರೆ. ಕನ್ನಡ ಸಿನಿಮಾಗಳು ಸಹ ಅಷ್ಟು ದೊಡ್ಡ ಮಟ್ಟದಲ್ಲಿ ಬರ್ತಾ ಇರೋದಿಲ್ಲ. ಇಡೀ ಕನ್ನಡ ಚಿತ್ರರಂಗ ಯಾವ ತರ ಇತ್ತು ಅಂತಂದ್ರೆ ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾ ಮಾತ್ರ ಬರ್ತಿತ್ತು. ಕೆಲವೊಂದ್ಸರಿ ಒಂದ್ ವರ್ಷ ಆದ್ರೂ ಕೂಡ ಒಂದು ಸಿನಿಮಾ ಕೂಡ ತೆರೆ ಕಾಣ್ತಾ ಇರೋದಿಲ್ಲ. ಅಂತ ಒಂದು ಕಷ್ಟದ ಸಮಯದಲ್ಲಿ ವಿಶ್ವನಾಥ ಶೆಟ್ಟಿ ಅವರು ತಮ್ಮ ಹಾಸನ, ಅವರ ಊರು ಹಾಸನ ಆಗಿರುತ್ತೆ. ಹಾಸನದಲ್ಲಿ ಅರಸೀಕೆರೆಯಲ್ಲಿ ಅವ್ರದ್ದೊಂದು ಜಮೀನು ಇರುತ್ತೆ. ಆ ಜಮೀನ ಆಗಿನ ಕಾಲಕ್ಕೆ ಎಂಟು ಸಾವಿರ ರೂಪಾಯಿಗೆ ಮಾರಿ ತಗೊಂಬರ್ತಾರೆ ದುಡ್ಡನ್ನ. ಅವ್ರು ಯಾವ ತರ ಅಂತಂದ್ರೆ ಒಂದು ಎಕರೆನ ಎಂಟ್ನೂರು ರೂಪಾಯಿಗೆ ಕೊಟ್ಟು ಜಮೀನ ತಗೊಂಬರ್ತಾರೆ. ಆದ್ರೆ ಈಗಿನ ಕಾಲದಲ್ಲಿ ಎಂಟ್ನೂರು ರೂಪಾಯಿ ಆಗ ಎಕರೆ ಸಿಕ್ತಿತ್ತು, ಈಗ ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿ ಇರುತ್ತೆ ಒಂದು ಎಕರೆ ಜಮೀನ್ ಅಂತಂದ್ರೆ ಹಾಸನದಲ್ಲಿ. ಅಷ್ಟು ಆ, ಕಷ್ಟಪಟ್ಟವರು ದುಡ್ಡನ್ನ ಹೊಂದಿಸಿ ಸಿನಿಮಾ ಬರ್ತಾರೆ. ಆದ್ರೆ ಸಿನಿಮಾ ಕತೆ ಮಾಡ್ಬೇಕಾದ್ರೆ ಮೊದಲು ಯೋಚನೆ ಮಾಡ್ತಾರೆ ಯಾವೊಂದು ಕತೆ ಮಾಡ್ಬೇಕು ಅಂತ. ಆಗ ಅವ್ರಿಗೆ ಅನ್ಸಿದ್ದು ಏನಂದ್ರೆ, ಠಾಕೂರ್ ಅನ್ನೋರು ಈ ಸಿನಿಮಾನ ನಿರ್ದೇಶನ ಮಾಡ್ತಾರೆ. ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಾರೆ, ಇಲ್ಲ ನಾವೊಂದು ರಿಮೇಕ್ ಸಿನಿಮಾ ಮಾಡೋಣ ತಮಿಳ್ದು ಅಂತ ಅಂದ್ಬಿಟ್ಟು ಅಲ್ಲಿ ಹರಿದಾಸ್ ಅಂತ ಒಂದು ಸಿನಿಮಾ ದೊಡ್ಡ ಯಶಸ್ಸನ್ನ ಕಂಡಿರುತ್ತೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿರುತ್ತೆ. ಅಲ್ಲಿ ಕೂಡ ಆ, ತ್ಯಾಗರಾಜನ್ ಅನ್ನೋರು ನಾಯಕನಾಗಿ ಅಭಿನಯ ಮಾಡಿರ್ತಾರೆ ಮತ್ತು ರಾಜ್ಕುಮಾರಿ ಅಂತ ಒಂದು ಹೀರೋಯಿನ್ ಕೂಡ ಅಭಿನಯ ಮಾಡಿರ್ತಾರೆ. ಆ ಸಿನಿಮಾನ ಕನ್ನಡಕ್ಕೆ ತರ್ತಾರೆ. ಕನ್ನಡದಲ್ಲಿ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಈ ಒಂದು ಸಿನಿಮಾ haribhaktha ಅನ್ನೋ ಹೆಸರಲ್ಲಿ ರಿಲೀಸ್ ಆಗುತ್ತೆ. ಈ ಒಂದು ಸಿನಿಮಾ ಯಾವ ತರ ಒಂದು ಗಟ್ಟಿ ಕಥೆನ ಹೊಂದಿತ್ತು ಅಂತಂದ್ರೆ, ಮಹಾವಿಷ್ಣುವಿನ ಸ್ಟೋರಿಯನ್ನು ಈ ಸಿನಿಮಾ ಹೊಂದಿರುತ್ತೆ. ಅಣ್ಣವರು ನಾರಾಯಣ ಪಾತ್ರದಲ್ಲಿ ಕಾಣಿಸ್ಕೊಂತಾರೆ. ಮನುಷ್ಯನ ದುರಹಂಕಾರವನ್ನು ಅಳಿಸುವಂತ ಪ್ರಯತ್ನ ಈ ಸಿನಿಮಾದಲ್ಲಿ ನಡೆದಿರುತ್ತೆ. ಈ ಸಿನಿಮಾದಲ್ಲಿ ಅಣ್ಣವರು ಪರದೆ ಮೇಲೆ ಯಾವ ತರ ಕಾಣಿಸ್ತಿದ್ರು ಅಂತಂದ್ರೆ, ಆ ಮೊದ್ಲು ಅಣ್ಣವರು ಸ್ಕ್ರೀನ್ ಮುಂದೆ ಬಂದಾಗ ನಮ್ಗೆ ಅಣ್ಣವ್ರು ಬರ್ತಿದಾರ, ನಾರಾಯಣ ಬರ್ತಿದಾನ ಒರಿಜಿನಲ್ ಅಂತ ಅಂದ್ಬಿಟ್ಟು ಕನ್ಫ್ಯೂಸ್ ಆಗ್ತಿತ್ತು. ಅಷ್ಟು ನೈಜವಾಗಿ ಅಣ್ಣವ್ರ ಅಭಿನಯ ಈ ಸಿನಿಮಾದಲ್ಲಿತ್ತು. ಈ ಸಿನಿಮಾ ಚಿತ್ರೀಕರಣಲಾಗಿ ಈ ಸಿನಿಮಾ ರಿಲೀಸ್ ಆಗುತ್ತೆ. ರಿಲೀಸ್ ಆಗ್ಬೇಕಾದ್ರೆ ಈ ಸಿನಿಮಾ ಕೇವಲ ಹತ್ತು ಪ್ರಿಂಟ್ಗಳಲ್ಲಿ ಮಾತ್ರ ತೆರೆ ಕಾಣುತ್ತೆ. ಯಾಕೆಂತಂದ್ರೆ ಇವಾಗಿಂದ ಸಿನಿಮಾಗಳು ಏನಾಗುತ್ತೆ ಅಂತಂದ್ರೆ ಮುನ್ನೂರಿಂದ ನಾನೂರು ಚಿತ್ರಮಂದಿರ, ದೊಡ್ಡ ದೊಡ್ಡ ಸಿನಿಮಾ ಎಲ್ಲ ಎರಡರಿಂದ ಮೂರ್ ಸಾವಿರ ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ.
ಆಗಿನ ಕಾಲದಲ್ಲಿ ಹತ್ತು ಚಿತ್ರಮಂದಿರದಲ್ಲಿ ಬಿಡುಗಡೆಯಾದ ಈ ಸಿನಿಮಾ ಒಂದಷ್ಟು ಚಿತ್ರಮಂದಿರದಲ್ಲಿ ಐವತ್ತು ದಿನಗಳ ಕಾಲ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಅವಾಗ ಯಾವ ತರ ಇತ್ತು ಅಂತಂದ್ರೆ ಫಸ್ಟಿಗೆ ಹತ್ತು ಥಿಯೇಟರ್ ರಿಲೀಸ್ ಮಾಡೋರು, ಅದಾದ್ಮೇಲೆ ಮತ್ತೆ ತಗೊಂಡು ಇನ್ನೊಂದು ಹತ್ತು ಸೆಂಟ್ರಲ್ಲಿ ರಿಲೀಸ್ ಮಾಡೋರು. ಆ ತರ ಇತ್ತು. A centre, B centre, C centre ಈ ತರ ಚಿತ್ರ ರಿಲೀಸ್ ಆಗ್ತಿತ್ತು. ಮತ್ತೆ ಆಗಿನ ಪಬ್ಲಿಸಿಟಿ ಕೂಡ ಅದೇ ತರ ಇತ್ತು. ಒಂದಷ್ಟು ಪತ್ರಿಕೆಗಳಲ್ಲಿ ಸಿನಿಮಾದು ಒಂದಷ್ಟು ಪೋಸ್ಟರ್ಗಳನ್ನ ಬಿಡ್ತಿದ್ರು, ಆಮೇಲೆ ಡೈರೆಕ್ಟ್ ಚಿತ್ರ ಬಿಡುಗಡೆ ಆಗ್ತಿತ್ತು. ಇವಾಗೆಲ್ಲ pre release event, audio function, trailer, teaser ಎಲ್ಲ ಬಿಟ್ಟರು ಕೂಡ ಸಿನಿಮಾಗಳು ಗೆಲ್ತಿಲ್ಲ. ಅವಾಗೆಲ್ಲ ಸಿನಿಮಾಗಳು ಇಷ್ಟು ಮಾಡಿದ್ರೆ ಸಾಕಾಗಿತ್ತು, ಸಿನಿಮಾ ಗೆಲ್ತಿತ್ತು. ಈ ಸಿನಿಮಾ ಜೈಹಿಂದ್ ಅನ್ನೋ ಒಂದು ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ. ಜೈಹಿಂದ್ ಅಂತಂದ್ರೆ ಇವಾಗಿನ ಮೇನಕಾ ಚಿತ್ರಮಂದಿರ. ಈಗ ಕೂಡ ಆ ಚಿತ್ರಮಂದಿರ ನಡೀತಿಲ್ಲ, ಆಗ ತುಂಬಾ ಚೆನ್ನಾಗಿ ನಡೀತಿತ್ತು ಮೇನಕಾ ಅಂತ ಹೆಸರನ್ನ ಚೇಂಜ್ ಮಾಡಿದ್ಮೇಲೆ. ಅಲ್ಲಿ ಈ ಸಿನಿಮಾ ಐವತ್ತು ದಿನಗಳ ಕಾಲ ಭರ್ಜರಿ ಯಶಸ್ಸನ್ನ ಕಾಣುತ್ತೆ. ಅದಾದ್ಮೇಲೆ ಬೇರೆ ಒಂದಷ್ಟು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ನೂರು ದಿನ ಪ್ರದರ್ಶನ ಕೂಡ ಕಾಣುತ್ತೆ. ಅದಾದ್ಮೇಲೆ ನಿರ್ಮಾಪಕರಿಗೆ ಅಣ್ಣವ್ರು ಕರೆದು ಹೇಳ್ತಾರೆ, ನಿಮ್ಗೆ ಇನ್ನೊಂದು ಕಾಲ್ ಶೀಟ್ ಕೊಡ್ತೀನಿ, ಇನ್ನೊಂದು ಸಿನಿಮಾ ಮಾಡೋಣ ಒಟ್ಟಿಗೆನೆ, ಸಿನಿಮಾ ಚೆನ್ನಾಗಾಗತ್ತೆ ಅಂತ ಹೇಳಿದ್ರಂತೆ. ಆದ್ರೆ ವಿಶ್ವನಾಥ್ ಶೆಟ್ಟಿ ಅವರು ಆ ಸಿನಿಮಾಯಿಂದಾಗಿ ನನ್ನ ಜಮೀನು ಅಥವಾ ನನ್ನ ಆಸ್ತಿ ಎಲ್ಲ ಹೋಯ್ತು, ಹಾಗಾಗಿ ಮತ್ತೆ ಇನ್ಯಾವತ್ತೂ ಕೂಡ ನಾನು ಚಿತ್ರರಂಗದ ಕಡೆ ಬರೋದಿಲ್ಲ, ಯಾಕಂದ್ರೆ ಕಳ್ಕೊಂಡಿದ್ದ ನಾನು ಈ ಸಿನಿಮಾದಲ್ಲಿ ಒಂದಷ್ಟು ವಾಪಸ್ನ ಪಡ್ಕೊಂಡಿದ್ದೀನಿ, ಹಾಗಾಗಿ ಮತ್ತೆ ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಅಂದ್ಬಿಟ್ಟು ಚಿತ್ರರಂಗನ ಬಿಡ್ತಾರೆ. ಆ ಥರ ತುಂಬಾ ನಿರ್ಮಾಪಕರು ಚಿತ್ರರಂಗನ ಈಗಲೂ ಕೂಡ ಬಿಟ್ಟಿದ್ದಾರೆ. ಆದ್ರೆ ಯಾವೊಬ್ಬ ನಾಯಕ ಕೂಡ ನಿರ್ಮಾಪಕನ ಬೆನ್ನಿಗೆ ನಿಲ್ಲೋದಿಲ್ಲ. ಆದ್ರೆ ಅಣ್ಣವ್ರು ಅವ್ರಿಗೆ ಕಾಲ್ ಶೀಟ್ನ ಕೊಟ್ಟಿರ್ತಾರೆ, ಮುಂದೆ ಸಿನಿಮಾ ಮಾಡೋಣ ಅಂತ. ಆಗ ಅಣ್ಣವ್ರ ಪಾಪ್ಯುಲಾರಿಟಿ ಯಾವ ತರ ಇತ್ತು ಅಂತಂದ್ರೆ, ಬೇರೆ ಯಾರಾದ್ರೂ ಆಗಿದ್ರೆ ಆ ಒಂದು ಕಾಲ್ ಶೀಟ್ನ ಮಿಸ್ಯೂಸ್ ಮಾಡ್ಕೊಂಡಿರೋರು. ಆದ್ರೆ ವಿಶ್ವನಾಥ ಶೆಟ್ಟಿ ಅವರು ಹಂಗ್ ಮಾಡ್ಕೊಳ್ಳಿಲ್ಲ. ಅಣ್ಣವ್ರದ್ದು ಕಾಲ್ ಶೀಟ್ನ ಏನ್ ಮಾಡ್ತಾರೆ, ಯಾರಿಗೂ ಕೂಡ ಅವರು ಸೇಲ್ ಮಾಡೋದಿಲ್ಲ. ಅವಾಗೆಲ್ಲ ಕಾಲ್ ಶೀಟ್ ತಗೊಂಡ್ರೆ ಯಾರಾದ್ರೂ ಸೇಲ್ ಮಾಡಿದ್ರು ಕೂಡ ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕೆ ಹೋಗ್ತಾ ಇತ್ತು. ಅಣ್ಣವ್ರ ಕಾಲ್ ಶೀಟ್ ಅಂತಂದ್ರೆ ಇನ್ನೂ ದೊಡ್ಡ ಮೊತ್ತಕ್ಕೆ ಸೇಲ್ ಆಗ್ತಿತ್ತು. ಆದ್ರೆ ವಿಶ್ವನಾಥ್ ಶೆಟ್ಟಿ ಅವರು ಮತ್ತೆ ಇನ್ಯಾವತ್ತೂ ಕೂಡ ಸಿನಿಮಾ ಮಾಡೋದಿಲ್ಲ, ಈ ಸಿನಿಮಾ ಸಾಕು ಅಂತ ಅಂದ್ಬಿಟ್ಟು ಅವರು ನಿಲ್ಲಿಸ್ಬಿಡ್ತಾರೆ. ಈ ಸಿನಿಮಾದಲ್ಲಿ ಅಣ್ಣವರು ಭಕ್ತಿ ಪ್ರಧಾನವಾಗಿ ಒಂದು ಗೀತೆ ಕೂಡ ಹಾಡಿದ್ದಾರೆ. ಅಣ್ಣವರು ಮೊದಲ ಬಾರಿಗೆ ಗಾಯನ ಮಾಡಿದ್ದು ಇದೇ ಸಿನಿಮಾದಲ್ಲಿನೇ. ಜಿ ಕೆ ವೆಂಕಟೇಶ್ ಅವರ ಒಂದು ಸಂಗೀತದಲ್ಲಿ ಅಣ್ಣವರು ಈ ಸಿನಿಮಾದಲ್ಲಿ ಒಂದು ಹಾಡನ್ನ ಕೂಡ ಹಾಡಿದ್ದಾರೆ. ಕನ್ನಡ ಚಿತ್ರರಂಗ ಶುರುವಾದಾಗಿಂದ ಅಣ್ಣವರ ಕಾಲದವರೆಗೂ ಕೂಡ, ಅಂದ್ರೆ ಸಾವಿರದ ಒಂಬೈನೂರ ಐವತ್ತಾರು ಅಣ್ಣವರು ಒಂದು ಸಕ್ಸಸ್ನ ಕಾಣೋವರೆಗೂ ಕೂಡ ನಾಯಕಿಯರು ತುಂಬಾ ಕಮ್ಮಿ ಇದ್ರು. ಯಾಕಂದ್ರೆ ಅಣ್ಣವ್ರು ಮಾಡಿದ ನಾಲ್ಕು ಸಿನಿಮಾದಲ್ಲಿ ಎರಡು ಸಿನಿಮಾಗಳಲ್ಲಿ ನಾಯಕಿಯಾಗಿ ಪಂಡರಿಬಾಯಿ ಅವರೇ ಅಭಿನಯ ಮಾಡಿದ್ರು. ಒಂದು ಬೇಡರ ಕಣ್ಣಪ್ಪ, ಇನ್ನೊಂದು haribhaktha ಸಿನಿಮಾ. ಮತ್ತು ನರಸಿಂಹರಾಜು ಅವರು ಕೂಡ ಆಗಿನ ಕಾಲದಲ್ಲಿ ತುಂಬಾ ಪಾಪ್ಯುಲರ್ ಅಂತ ಒಬ್ರು ಕಾಮಿಡಿಯನ್ ಆಕ್ಟರು. ತುಂಬಾ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಕೂಡ ಅಭಿನಯ ಮಾಡಿದ್ರು. ಅಣ್ಣವ್ರ ಅಭಿನಯದ ಬಗ್ಗೆ ಏನು ಹೇಳೋದೇ ಬೇಕಾಗಿಲ್ಲ, ಯಾಕಂದ್ರೆ ಅಣ್ಣವ್ರು ಈ ಸಿನಿಮಾದಲ್ಲಿ ನಮಗೆ ಸಾಕ್ಷಾತ್ ನಾರಾಯಣ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಯಾರ್ಯಾರು ಈ ಸಿನಿಮಾ ನೋಡಿಲ್ಲ ಅವರೆಲ್ಲ ಹೋಗಿ ಯೂಟ್ಯೂಬಲ್ಲಿ ಸಿನಿಮಾ ನೋಡಿ, ತುಂಬಾ ಅದ್ಭುತವಾಗಿರೋ ಸಿನಿಮಾ. ನಿಮಗೆ ವಿಡಿಯೋ ಬಗ್ಗೆ ಏನು ಅನಿಸ್ತಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.